ಎಲ್ರಿಗೂ ನಮಸ್ಕಾರ, rsflicks YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆದ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮದ್ದು ಹಾಕೋದು ನಿಜಾನ, ಹಾಗಾದರೆ ಮದ್ದು ಹಾಕಿದ್ದಾರೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ, ಹೇಗೆ ಕಂಡುಹಿಡಿಬೋದು, ಹಾಗೆ ಮದ್ದು ತೆಗೆಸೋದು ಹೇಗೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ಮೊದಲೆಲ್ಲ ನಮ್ಮ ಅಜ್ಜಿ ಅವರೆಲ್ಲ ಹೇಳುವಾಗ ಹುಷಾರಾಗಿ ನೋಡ್ಕೊಂಡು ಊಟ ಮಾಡಬೇಕು, ಕೆಲವರೆಲ್ಲ ಮದ್ದು ಹಾಕ್ತಾರೆ, ಯಾರು ಕರೆದ್ರು ಏನೇ ಕೊಟ್ಟರು ಎಲ್ಲ ತಿನ್ನೋಕೆ ಹೋಗಬಾರ್ದು ಅಂತೆಲ್ಲ ಹೇಳ್ತಿದ್ರು. ನಾನು ಬಿಡಪ್ಪ, ಇವರು ಹಳೆ ಕಾಲದವರು ಏನೋ ಹೇಳ್ತಾರೆ ಅಂದ್ಕೊಂಡು ನೆಗ್ಲೆಕ್ಟೇ ಮಾಡ್ತಿದ್ದೆ. ಯಾವಾಗ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡಿ, ಆವಾಗ ನಾವು ಅದನ್ನು ನಂಬಲೇಬೇಕಾಗುತ್ತೆ, ಯಾರೇನೇ ಹೇಳಲಿ. ಆದರೆ ಈ ಮದ್ದು ಹಾಕೋದಂತೂ ನಿಜ ಹೌದು. ಕೆಲವು ಕಡೆ ಎಲ್ಲ ತುಂಬ ಈ ಥರದವ್ರು ಇರ್ತಾರೆ, ಮದ್ದು ಹಾಕ್ತಾರೆ, ನಮ್ಮ ಜೊತೆ ಚೆನ್ನಾಗಿದ್ದೇ ಮಾಡ್ತಾರೆ, ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ನೀವು ಕೇಳಬಹುದು, ಹೇಗೆ ಗೊತ್ತಾಗುತ್ತೆ ಮದ್ದು ಹಾಕಿದ್ದಾರೆ ಅಂತ ನೀವು ಹೇಳ್ಬೋದು. ನಿಜ ಅಂತ ಹೇಳ್ತೀರಾ, ಆದರೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳೋದಾದರೆ ನೋಡಿ, ಈ ಮದ್ದು ಹಾಕಿದಾಗ ಏನಾಗುತ್ತೆ ಅಂತ ಅಂದರೆ, ನಾವು ಬರ್ತಾ ಬರ್ತಾ ತುಂಬ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ. ಏನೇ ತಿಂದರೂ ಏನೇ ಮಾಡಿದ್ರೂ ದಪ್ಪನೇ ಆಗೋದಿಲ್ಲ, ತುಂಬ ಅಂದರೆ ತುಂಬ ವೀಕ್ ಆಗ್ತೀವಿ. ಹಾಗೆ ಸ್ವಲ್ಪ ದೂರನೂ ನಡೆಯೋಕ್ಕೆ ಕೂಡ ಆಗೋದಿಲ್ಲ, ತುಂಬ ಸುಸ್ತು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಕೆಲವರಿಗೆ ಏನು ತಿಂದ್ರೂ ಕೂಡ ವಾಮಿಟಿಂಗ್, ಏನೇ ತಿನ್ನಲಿ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಅವರಿಗೆ, ಸುಮ್ಮನೆ ವಾಮಿಟಿಂಗ್ ಆಗ್ತಾ ಇರುತ್ತೆ. ಹಾಗೆ ಮತ್ತು ತುಂಬ ಒಂಥರ ಕಣ್ಣೆಲ್ಲ ಬಿಳಿ ಬಿಳಿಯಾಗಿ ಒಂಥರ ಆಗ್ತಾ ಹೋಗ್ತಾರೆ. ನಿಮ್ಗೆ ಗೊತ್ತಾಗುತ್ತೆ ಇದು ಏನೋ ಆಗಿದೆ ಇವರಿಗೆ ಅನ್ನೋ ಥರ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ ನೋಡುವಾಗಲೇ. ಮತ್ತು ಇನ್ನೂ ಕೆಲವರಿಗೆ ಏನಾಗುತ್ತೆ ಅಂದರೆ ತುಂಬ ದಪ್ಪ ಆಗ್ತಾ ಹೋಗ್ತಾರೆ. ಅದು ಏನಂತ ಹೇಳಿದ್ರೆ ಊದು ಮದ್ದು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆ ಮದ್ದು ಹಾಕಿದಾಗ ಕೆಲವರು ಊದ್ತಾರಂತೆ, ಅದೇನೋ ಊದು ಮದ್ದು ಅಂತ ಹಾಕ್ತಾರಂತೆ, ನನಗೆ ಗೊತ್ತಿಲ್ಲ, ನಮ್ಮ ಅಜ್ಜಿಯವರೆಲ್ಲ ಹೇಳಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಊದು ಮದ್ದಂತೆ, ಅಂದರೆ ದಪ್ಪ ಆಗ್ತಾ ಹೋಗ್ತಾರಂತೆ. ನಾನು ಕೆಲವೊಬ್ಬರನ್ನ ನೋಡಿದ್ದೀನಿ, ಸುಮ್ಮನೆ ಸಡನ್ನಾಗಿ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಅವ್ರು ದಪ್ಪನೇ ಇರೋದಿಲ್ಲ, ವೀಕ್ ಇರ್ತಾರೆ. ದಪ್ಪ ಅಂದರೆ ಹಾಗೀಗಲ್ಲ, ಈಗ ದಪ್ಪ ಆಗ್ತಾರೆ, ಈಗ ನಾರ್ಮಲಾಗಿ ದಪ್ಪ ಆಗೋದು ಬೇರೆ ಅಲ್ವಾ. ಈಗ ಅಷ್ಟು ಸಡನ್ನಾಗಿ ದಪ್ಪ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಸರ್ಕಸ್ ಮಾಡ್ಬೇಕು ನಾವು ದಪ್ಪ ಆಗಬೇಕಂದ್ರೆ. ಸುಮ್ಮನೆ ದಪ್ಪ ಯಾರೂ ಆಗಲ್ಲ ಹಂಗೆ ಸಡನ್ನಾಗಿ, ಹಂಗೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ.
ಏನಂತ ಅಂದರೆ, ಈ ಕೆಲವರು ಒಂದು 2 ತಿಂಗಳು 3 ತಿಂಗಳಲ್ಲೇ ಸಿಕ್ಕಾಪಟ್ಟೆ ದಪ್ಪ ಅಂದರೆ ಸಿಕ್ಕಾಪಟ್ಟೆ ದಪ್ಪ ಆಗಿಬಿಡ್ತಾರೆ. ಆದರೆ ಅದು ನಿಜವಾದ ದಪ್ಪ ಅಲ್ಲ, ಅದು ಮದ್ದು ಹಾಕಿರೋದ್ರಿಂದ ಆ ಥರ ದಪ್ಪ ಆಗೋದದು. ನಾವೇನು ಅಂದ್ಕೊಂಡ್ಬಿಡ್ತೀವಿ, ಓ ದಪ್ಪ ಆಗಿಬಿಟ್ಟಿದ್ದಾರೆ ಅಂತ. ನಿಜ ದಪ್ಪ ಆಗಿರೋದಲ್ಲ ಅದು. ನೀವು ನೋಡಿ ಬೇಕಾದ್ರೆ ಮದ್ದು ತೆಗ್ಸಿದಾದಮೇಲೆ ಅದು ಆಟೋಮೆಟಿಕ್ಲಿ ಇಳೀತಾ ಬರ್ತಾರೆ ಅವರು. ಆಮೇಲೆ ನಡೆದಾಡೋಕ್ಕೆ ಆಗಲ್ಲ, ಸ್ವಲ್ಪ ದೂರ ಹೋಗ್ಬೇಕಾದ್ರೆ ಸುಸ್ತು ಸುಸ್ತು ಸುಸ್ತು, ಆಮೇಲೆ ವಾಮಿಟಿಂಗ್, ಈ ಥರ ಎಲ್ಲ ಆಗುತ್ತೆ. ನನಗೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಇದು. ಆದರೆ ನಿಜವಾಗ್ಲೂ ಯಾರೆಲ್ಲ ಮದ್ದು ಹಾಕೋದು ಸುಳ್ಳು ಅಂತ ಅಂದ್ಕೊಂಡಿದ್ದೀರೋ, ಇದು ಸುಳ್ಳಲ್ಲ, ನಿಜವಾಗ್ಲೂ ಹಾಕ್ತಾರೆ. ಕೆಲವೊಬ್ರು ಇರ್ತಾರೆ. ಇನ್ನೇನು ಹೇಳಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ನನಗೂ ತುಂಬ ಇದರಲ್ಲಿ ತುಂಬ ಅನುಭವಿಸ್ಬಿಟ್ಟಿದ್ದೀವಿ ನಾವೆಲ್ಲ. ಆಮೇಲೆ ಒಂಥರ ಬ್ಲ್ಯಾಕ್ ಆಗಿಬಿಡ್ತೀವಿ. ನಾವೇನು ಅನ್ಕೊತೀವಿ, ನಾನು ಅವಾಗ ಹಾಗೆ ಅಂದ್ಕೊಂಬಿಟ್ಟಿದ್ದೆ, ಆ ಕೆಲಸ ಮಾಡಿದೆ ಈ ಕೆಲಸ ಮಾಡಿದೆ, ನಾನು ಅದಕ್ಕೆ ಈ ಥರ ಆಗ್ತಾಯಿದ್ದೀನಿ, ತುಂಬ ವೀಕ್ ಆಗಿಬಿಟ್ಟಿದ್ದೀನಿ ಅಂತ ಏನೇನೋ ಅನ್ಕೊತಿದ್ರೆ ಏನು ತಿಂದ್ರೂ ದಪ್ಪ ಆಗೋದಿಲ್ಲ. ಆದರೆ ನಿಜ ಸುಮ್ಮನೆ ನಗ್ತಾ ಹೇಳೋದಂತಲ್ಲ, ಇದು ಎಷ್ಟು ಡೇಂಜರ್ ಅಂದರೆ, ಎಲ್ಲರೂ ಅಕಸ್ಮಾತ್ ನಾವು ಈ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗಿಬಿಟ್ವಿ ಅಂದರೆ, ಅಕಸ್ಮಾತ್ ಮದ್ದು ನಮ್ಮ ಹೊಟ್ಟೆಲೇ ಉಳ್ಕೊಂಬಿಡ್ತು ಅಂದರೆ ತುಂಬ ಒಂದು ಲಿಮಿಟ್ ಇರುತ್ತೆ, ಅದು ಮೀರ್ತು ಅಂತ ಅಂದರೆ ಬದುಕೋದೇ ಕಷ್ಟ. ಹಾಗಾಗಿ ತುಂಬ ಹುಷಾರಾಗಿರಬೇಕು. ಹಾಗಾದರೆ ಇದು ಹೌದು ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಮದ್ದು ಹಾಕಿದಾರಾ ಏನು ಅಂತ ಹೇಳಿಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಕೆಲವರು ಈ ನುಗ್ಗೆ ಸೊಪ್ಪಿರುತ್ತಲ್ಲ, ಅದು ನೀಟಾಗಿ ರಸ ತೆಗೆದ್ಬಿಟ್ಟು ಅದನ್ನು ಕೈ ಮೇಲೆ ಅಂಗೈಯಲ್ಲಿ ಹಾಕ್ತಾರೆ. ಆಗ ಅದು ಗಟ್ಟಿ ಆಗುತ್ತಂತೆ. ಗಟ್ಟಿ ಆಗಿದ್ದರೆ ಅದು ಹಾಕಿದ್ದಾರೆ ಅಂತ, ಮದ್ದು ಹಾಕಿದ್ದಾರೆ ಅಂತ. ಹಾಗೆ ಅದೇನಾದರೂ ನೀರಾಗೇ ಇತ್ತು ಅಂದರೆ ಅಲ್ಲ, ಬೇರೆ ಏನಾದರೂ ಪ್ರಾಬ್ಲಮಿಂದ ಆಗಿರ್ಬೋದು, ಆ ಥರ ಎಲ್ಲ ಆಗ್ತಿರ್ಬೋದು. ಬಟ್ ಅದನ್ನು ಆ ಥರ ಕನ್ಫರ್ಮ್ ಮಾಡ್ಬೋದು. ಮತ್ತು ಒಂದು ಅದೇನೋ ಬೇರನ್ನು ಬಂದು ಕೈಗೆ ಕಟ್ತಾರೆ, ಅದು ಸುಟ್ಟರೆ ಮದ್ದು ಹಾಕಿದ್ದಾರೆ ಅಂತ ಹೇಳಿಬಿಟ್ಟು, ಸುಡಲಿಲ್ಲ ಅಂದರೆ ಮದ್ದು ಹಾಕಿಲ್ಲ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಬಟ್ ಆ ಥರ ಹೇಳ್ತಾರೆ. ನುಗ್ಗೆ ಸೊಪ್ಪೊಂದು ಈಸಿಯಾಗಿ ಮಾಡ್ಬೋದು ನೀವು. ಆಲ್ಮೋಸ್ಟು ಮನೇಲಿಲ್ಲ ಅಂದ್ರೂ ತೊಗೊಬಂದು ಮಾಡ್ಕೋಬೋದಲ್ವ, ಈಸಿಯಾಗಿ ಮಾಡ್ಬೋದು, ನೋಡ್ಬೋದು ಮನೇಲೇ. ಜಜ್ಜಿಬಿಟ್ಟು ರಸನ ಅಂಗೈಯಲ್ಲಿ ಬಿಟ್ಟರೆ ಗೊತ್ತಾಗುತ್ತೆ. ದಪ್ಪ ಆಗಿ ಅದು ಹಿಂಗೆ ನಾವು ಕೈನ ಬಗ್ಸಿದ್ರೂ ಕೂಡ ಕೆಳಗೆ ಬೀಳಲಿಲ್ಲ ಅಂದರೆ ಮದ್ದು ಹಾಕಿದ್ದಾರೆ ಅಂತ. ಅದೇ ಅದು ನೀರಾಗೇ ಇತ್ತು ಅಂದರೆ ಏನೂ ಇಲ್ಲ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾರೆ. ಹಾಗೆ ಓಕೆ. ಆದರೆ ಈ ಮದ್ದನ್ನು ತೆಗ್ಸೋದು ಹೇಗೆ ಅಂದರೆ, ಕೆಲವರು ಲೂಸ್ ಮೋಷನ್ಗೆಲ್ಲ ಔಷಧಿ ಕೊಡ್ತಾರೆ. ಮತ್ತು ಮೇಯ್ನ್ ಒಂದು ಲಕ್ಷಣನ ನಿಮ್ಗೆ ಹೇಳೋದು ಬಿಟ್ಟೆ, ಮೇಯ್ನಾಗಿ ಊಟನೇ ಸೇರೋದಿಲ್ಲ, ಏನು ಮಾಡಿದರೂ ಊಟ ಸೇರೋದಿಲ್ಲ, ಅದೊಂದು ಮೇಯ್ನು. ಊಟ ಸೇರೋದಿಲ್ಲ, ವಾಮಿಟಿಂಗ್ ಆಗೋದು, ಫುಲ್ ವೀಕ್ ಆಗೋದು ಅಥವಾ ಫುಲ್ ದಪ್ಪ ಆಗೋದು, ತುಂಬ ಸುಸ್ತಾಗೋದು, ಈ ಥರ ಎಲ್ಲ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಮದ್ದು ಹಾಕಿರ್ತಾರೆ.
ಆದರೂ ಚೆಕ್ ಮಾಡ್ಕೊಳ್ಳಿ ಒನ್ಸ್ ನೀವು, ಗೊತ್ತಾಗುತ್ತೆ ನಿಮಗೆ. ಹಾಕಿದರೆ ಆಮೇಲೆ ನೀವು ತೆಗ್ಸೋಕ್ಕೆ ಹೋಗಿ ಕನ್ಫರ್ಮ್ ಆದರೆ, ಇಲ್ಲ ನಿಮಗೆ ಗೊತ್ತಾಗ್ತಿಲ್ಲ ನೀವು ಕನ್ಫರ್ಮ್ ಮಾಡ್ಕೊಳ್ಳೋಕಂದ್ರೆ ಏನಾಗೋದಿಲ್ಲ, ನಮ್ಮ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ. ನಾವು ಏನೇನೋ ಮಾಡಿ ದುಡ್ಡು ಕಳ್ಕೊತೀವಿ, ಅದರ ಬದಲು ಹೋಗಿಬಿಟ್ಟು ಯಾರು ತೆಗಿಯೋದು ಗೊತ್ತಿದ್ದರೆ, ಈ ಹಳ್ಳಿ ಕಡೆಯಲ್ಲೆಲ್ಲ ತುಂಬ ಏನು ತೊಗೊಳೋದಿಲ್ಲ, ಅಂದರೆ ಹಬ್ಬಬ್ಬ ಅಂದರೂ 100 ರೂಪಾಯಿ 200 ರೂಪಾಯಿ ತೊಗೋಬೋದಷ್ಟೇ. ಕೈಗೆ ಹಾಕಿಬಿಟ್ಟು ನೋಡಿಸ್ಕೋಬೋದು ನೀವು. ಅಲ್ಲಿ ಹೋಗ್ಬಿಟ್ಟು ತೋರಿಸಿದ್ರೆ ಅವ್ರು ಹೇಳ್ತಾರೆ ಹಾಕಿದಾರ ಏನು ಅಂತ ಅಂದ್ಬಿಟ್ಟು. ಹಾಗೆ ನೀವು ಇದು ಮಾಡ್ಕೊಂಬರ್ಬಹುದು, ತೆಗ್ಸ್ಕೊಂಬರ್ಬೋದು. ನಾನು ತುಂಬ ಜನಕ್ಕೆ ನೋಡಿದ್ದೀನಿ, ತುಂಬ ಸೀರಿಯಸ್ ಆಗಿಬಿಟ್ಟಿತ್ತು ನಮ್ಮೂರಲ್ಲೂ ಒಬ್ರಿಗೆ ಕೂಡ. ಹೋಗಿ ಮದ್ದು ಯಾವಾಗ ತೆಗೆಸ್ತಾರೋ ಆಮೇಲೆ ರಿಲ್ಯಾಕ್ಸ್ ಆಗ್ತಾ ಬಂದು ಸರಿ ಹೋಗ್ತಾರೆ. ಹೀಗೆ ಮದ್ದು ತುಂಬ ಡೇಂಜರು. ಹಾಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಬಂದು ಜೈನ ಮಂದಿರ ಹುಂಚದಲ್ಲಿರುವಂಥದ್ದು, ನೋಡ್ತಿರ್ಬೋದು. ತುಂಬ ಚೆನ್ನಾಗಿದೆ. ನಾನು ಕೂಡ ಒನ್ ಟೈಮು ಹೋಗಿಲ್ಲ, ಹೀಗೆ ಸುಮ್ಮನೆ ನೋಡಿರೋದು ಬಸ್ಸಲ್ಲಿ ಅಲ್ಲಿ ಇಲ್ಲಿ ಹೋಗುವಾಗ. ಬಟ್ ಒನ್ಸ್ ನೋಡಬೇಕು, ಹೋಗಬೇಕು ಅಂತ ಆಸೆ ಇದೆ, ಯಾವಾಗಾಗುತ್ತೋ ಗೊತ್ತಿಲ್ಲ. ಹಾಗೆ ನಾನಿವಾಗ ನಿಮಗೆ ಕರ್ಕೊಂಡು ಹೋಗ್ತಿದ್ದೀನಿ, ನಾನು ಕೂಡ ಅಲ್ಲಿ ಹೋಗ್ತಾಯಿದ್ದೀನಿ. ಅಲ್ಲಿ ಏನಿಲ್ಲ, ಮದ್ದು ಹೇಗೆ ತೆಗಿತಾರೆ ಏನು ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ಹಾಗೆ ನಿಮಗೆ ಯಾವುದಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅಥವಾ ನಿಮಗೂ ಈ ಥರ ಮದ್ದು ಹಾಕ್ಬಿಟ್ಟು ನೀವು ತೆಗ್ಸಿದ್ದಿದ್ರೆ ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು, ಏನು ಏನಾಯಿತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಆಲ್ಮೋಸ್ಟು ಕೆಲವರಿಗೆಲ್ಲ ಆಗಿರುತ್ತೆ. ಆದರೆ ಒಂದು ಏನು ಬೇಜಾರಾಗೋದು ಗೊತ್ತಾ, ನಮ್ಮ ಜೊತೆ ಚೆನ್ನಾಗಿದ್ದವರೇ ಇಂಥ ಕೆಲಸ ಮಾಡ್ತಾರೆ, ಆಗ ತುಂಬ ಬೇಜಾರು ಬರುತ್ತೆ, ತುಂಬ ಕೋಪ ಕೂಡ ಬರುತ್ತೆ ನನಗಂತೂ. ಯಾಕಪ್ಪ ಹೀಗೆಲ್ಲ ಮಾಡ್ತಾರೆ ಅಂತ ಫೀಲ್ ಆಗುತ್ತೆ. ಈ ಥರ ಎಲ್ಲ ಮಾಡಬಾರ್ದಲ್ವಾ, ನಾವು ನಂಬಿಕೆಯಿಂದ ಹೋಗಿರ್ತೀವಿ, ಅವರು ಏನೇನೋ ಮಾಡಿಬಿಡ್ತಾರೆ, ಆಗ ತುಂಬ ಬೇಜಾರಾಗ್ಬಿಡುತ್ತೆ. ಇವತ್ತು ನಾನು ಹೋಗ್ತಾ ಇರುವಂಥದ್ದು ಹೆದ್ದಾರಿಪುರ ಅಂತ ಹೇಳಿಬಿಟ್ಟು, ಇದಿರೋದು ಕೋಣಂದೂರು ಹತ್ರ, ಅಂದರೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂಥದ್ದು. ಹಾಗೆ ಇಲ್ಲಿ ಬಂದುಬಿಟ್ಟು ನಿಮಗೆ ಮದ್ದು ಹಾಕಿದರೆ ಔಷಧಿ ಕೊಡ್ತಾರೆ. ಹಾಗೆ ಏನಾದರೂ ಈಗ ಚವಿ ಅಂತೆಲ್ಲ ಹೇಳ್ತಾರಲ್ವ, ಅಂಥದಕ್ಕೆ, ಮತ್ತು ಮಕ್ಕಳಾಗಲಿಲ್ಲ ಅಂದರೆ ಅದಕ್ಕೆ, ಅಂಥದಕ್ಕೆಲ್ಲ ಇಲ್ಲಿ ಔಷಧಿನ ಕೊಡ್ತಾರೆ. ಗಿಡಮೂಲಿಕೆ ಔಷಧಿ ಕೊಡೋದು ಆದರೆ ಕೊಡ್ತಾರೆ ಇಲ್ಲಿ. ಹಾಗೆ ನನಗೆ ಯಾವುದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂದರೆ, ಇಲ್ಲಿ ಮದ್ದು ಹಾಕಿದಾಗ ತೆಗ್ಸ್ಲಿಕ್ಕೆ ಹೋದರೆ ಅಂತೂ ನಿಜವಾಗ್ಲೂ ಕ್ಲೀನಾಗಿ ಹೋಗುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಇದು. ಹಾಗೆ ನಿಮಗೆ ಬೇರೆ ಕಡೆ ಎಲ್ಲ ಸುಮ್ಮನೆ ಹಂಗೆ ಲೂಸ್ ಮೋಷನ್ ಅದರಲ್ಲಿ ಇದರಲ್ಲಿ ತೆಗ್ಸ್ಕೊಂಬರ್ತೀವಲ್ವ, ಇಲ್ಲಿ ಯಾವುದ್ರಲ್ಲಿ ಹೋಯ್ತು ಇತ್ತು ಅಂತ ಕೂಡ ಗೊತ್ತಾಗುತ್ತೆ ನೋಡಿ. ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಏನಂತ ಅಂದರೆ, ಇಲ್ಲಿ ಯಾವ ಥರ ತೆಗಿತಾರೆ ಅಂತ ಅಂದರೆ, ಕೈಯನ್ನು ಉಜ್ಜಿಬಿಟ್ಟು ಈ ಥರ ಚಕ್ಕೆ ಕೊಟ್ಟಿರ್ತಾರೆ. ಈ ಥರ ಇದರಲ್ಲಿ ಬೇಸಿನಲ್ಲಿ ಇದನ್ನು ನಾವು ಕೈಯಲ್ಲಿ ಉಜ್ಜಬೇಕು ನೀಟಾಗಿ. ಎಷ್ಟು ನೀಟಾಗಿ ಉಜ್ತೀವೋ ಅಷ್ಟು ಒಳ್ಳೆಯದು, ಕ್ಲೀನಾಗಿ ಹೋಗುತ್ತೆ. ಅಂದರೆ ಬೇಗ 5 ನಿಮಿಷ 10 ನಿಮಿಷಕ್ಕಾಗಲ್ಲ ಇದು, 1 ಅವರ್ 2 ಅವರ್ 3 ಅವರ್ ಕುತ್ಕೋಬೇಕಾಗುತ್ತೆ. ಕುತ್ಕೊಂಡು ಕ್ಲೀನಾಗಿ ಉಜ್ಜಬೇಕು. ಉಜ್ಜಿಬಿಟ್ಟು ಕ್ಲೀನಾಗಿ ಕೈನ ತೊಳ್ಕೊಬೇಕಾಗುತ್ತೆ. ಆದರೆ ನೀವು ಇಲ್ಲಿಗೆ ಬರ್ತೀರಾ ಅಂದರೆ ಫೋನ್ ಮಾಡಿಬಿಟ್ಟು ಬರಬೇಕು. ಹಾಗೆ ಬರೋಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದವರೇ ಯಾವುದೇ ನೀರು ಏನೂ ತೊಗೋಬಾರ್ದು, ಹಾಗೆ ಬರಬೇಕಾಗುತ್ತೆ. ನೀವು ಮತ್ತೆ ತೆಗೆಸ್ತೀರಾ ಅಂದರೆ ಹಾಗೆ ಬರಬೇಕು. ಹಾಗೆ ಬಂದರೆ ಮಾತ್ರ ನೀಟ್. ಇಲ್ಲಿ ಪ್ರೊಸೀಜರ್ ಏನೂ ಇಲ್ಲ. ಈ ಥರ ಚಕ್ಕೆ ಕೊಡ್ತಾರೆ, ಅದನ್ನು ನೀಟಾಗಿ ಕೈಯಲ್ಲಿ ಉಜ್ಜಬೇಕು. 1 ಅವರ್ 2 ಅವರ್ವರೆಗೆ ಉಜ್ಜಬೇಕು. ಇದೇ ಥರ ಉಜ್ತಾ ಇರಬೇಕು. ಹಾಗೆ ಉಜ್ಜಿ ಆದಮೇಲೆ ಅವಾಗವಾಗ ಉಜ್ತಾ ಉಜ್ತಾ ಕೈನ ತೊಳ್ಕೊಳ್ತಿರ್ಬೇಕು. ಶೋಲ್ಡರಿಂದ ಕೆಳಗಡೆವರೆಗೂ ನೀಟಾಗಿ ಕೈನ ನೋಡಿ ಈ ಥರ ತೊಳ್ಕೊಬೇಕು. ನೀಟಾಗಿ ಕ್ಲೀನಾಗಿ ಕೈ ತೊಳ್ಕೊಬೇಕು. ಈ ಥರ ತೊಳ್ಕೊಳ್ಳೋದ್ರಿಂದ ಮದ್ದು ಕ್ಲೀನಾಗಿ ಹೋಗುತ್ತೆ. ಈ ಥರ ಉಜ್ಜಬೇಕು. ಹಾಗೆ ಉಜ್ಜಿಬಿಟ್ಟು ನೋಡಿ ಇಷ್ಟು ಕ್ಲೀನಾಗಿ ಉಜ್ತಾ ಇರಬೇಕು, ಚೆನ್ನಾಗಿ ಹೋಗುತ್ತೆ. ನೆಕ್ಸ್ಟು ಅವರು ಉಜ್ಜಿ ಎಲ್ಲ ಆದಮೇಲೆ ಫುಲ್ಲು ಆ ಚಕ್ಕೆ ಕೊಟ್ಟಿರೋದು ಪುಡಿ ಆದಮೇಲೆ ಅವರು ನಿಮ್ಮ ಕೈಗೆ ನೀರು ಹಾಕ್ತಾರೆ. ನೀರು ಹಾಕಿ ಆದಮೇಲೆ ಅದನ್ನು ತೊಗೊಂಡೋಗಿ ಅವ್ರು ಸೈಡ್ ಇಡ್ತಾರೆ, ಅಥವಾ ನೀವೇ ಸೈಡ್ ಇಟ್ಟರು ಆಗುತ್ತೆ ಅಷ್ಟೇ. ಅಲ್ಲಿಗೆ ನಿಮ್ಮದು ಮದ್ದು ಹೋಗಿರುತ್ತೆ. ಹಾಗೆ ನೀವಲ್ಲಿ ನೀರು ಹಾಕಿ ಅದನ್ನು ಸೈಡ್ ಇಟ್ಟಾದಮೇಲೆ ಒಂದು 2-3 ನಿಮಿಷ ಬಿಟ್ಟಾದಮೇಲೆ ಯಾವುದ್ರಲ್ಲಿ ನಿಮ್ಗೆ ಹಾಕಿದ್ರು ಅಂತ ಕೂಡ ಅವ್ರು ತೋರಿಸ್ತಾರೆ ನಿಮಗೆ. ನೀವು ನೋಡ್ತಿರ್ಬೋದು. ಈ ಥರ ಉಜ್ಜೋದ್ರಿಂದ ನಮಗೆ ಏನಾಗುತ್ತೆ ಅಂದರೆ ಯಾವುದ್ರಲ್ಲಿ ಹಾಕಿರ್ತಾರೋ ಅದು ಕೂಡ ಅಲ್ಲಿ ಬರುತ್ತೆ, ಕಾಣಿಸುತ್ತೆ ನಿಮಗೆ. ಇದು ಅಯ್ಯೋ ನಿಜಾನಾ ಅಂತ ಅನಿಸುತ್ತೆ, ಆದರೆ ನಿಜ, ನನ್ನ ಕಣ್ಣಾರೆ ನಾನೇ ನೋಡಿರೋದು. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು. ಇವಾಗ ನಾನು ಈ ಥರ ತೊಳ್ಕೊಳ್ತಾ ಎಲ್ಲ ಇದ್ದೀನಲ್ವ, ನಾನು ತೋರಿಸ್ತೀನಿ ನಿಮಗೆ ಯಾವುದ್ರಲ್ಲಿ ಹಾಕಿದ್ರು ನನಗೆ ಏನು ಅಂತ ಹೇಳಿಬಿಟ್ಟು ನೋಡಿ. ನೋಡಿ ತೊಳೆದಾದ್ಮೇಲೆ ಈ ಥರ ಆಗುತ್ತೆ ನೋಡಿ. ಕಲರ್ ಚೇಂಜ್ ಆಗ್ತಿದೆ ಲೈಟಾಗಿ. ತುಂಬ ಜಾಸ್ತಿ ದಿನ ಆಗಿತ್ತು, ತುಂಬ ಓವರಾಗಿ ಹಾಕಿದ್ರು ಅಂದರೆ ಫುಲ್ಲು ಗ್ರೀನ್ ಆಗಿಬಿಡುತ್ತೆ, ಫುಲ್ಲು ಕಲರೇ ಚೇಂಜ್ ಆಗಿ ಹೋಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು ಯಾವ ಥರ ಆಗಿದೆ ಅಂತ. ಇದರಲ್ಲಿ ಯಾವುದ್ರಲ್ಲಿ ಹಾಕಿದ್ರು ಅಂದರೆ ಟೀ ಮತ್ತು ರೊಟ್ಟಿಯಲ್ಲಿ ಹಾಕಿರೋದು ನೋಡಿ. ರೊಟ್ಟಿ ಮತ್ತು ಟೀ ಎರಡೂ ಕಾಣಿಸ್ತಿದೆ ಇದರಲ್ಲಿ. ಇದೇ ಥರ ತೆಗೆದಾಗ ವಿತ್ ಪ್ರೂಫ್ ಕೂಡ ಅವ್ರು ತೋರಿಸ್ತಾರೆ ಯಾವುದ್ರಲ್ಲಿ ಹಾಕಿದ್ರು ಏನು ಅಂತ ಹೇಳಿಬಿಟ್ಟು.
ಆದಮೇಲೆ ಅವರು ನಿಮಗೆ ಒಂದು ಬೇರು ಕೊಡ್ತಾರೆ. ಡೈಲಿ ಊಟಕ್ಕಿಂತ ಮೊದಲು ತೇದು ತಿನ್ನಲಿಕ್ಕೆ ಬೆಳಗ್ಗೆ ಮುಂಚೆ ಕೊಡ್ತಾರೆ. ಹಾಗೆ ಇದಕ್ಕೆ ಪಥ್ಯ ಏನಂತಂದರೆ, ನೀವು ಯಾರ ಜೊತೆಯೂ ಶೇರ್ ಮಾಡಬಾರ್ದು ಇದನ್ನು. ತೆಗೆದಿದ್ದ ಟೈಮಲ್ಲಿ ತೆಗೆದು ಒಂದು 3 ಮಂತ್ವರೆಗೆ ಯಾರ ಜೊತೆಯೂ ಶೇರ್ ಮಾಡಬೇಡಿ ಅಷ್ಟೇ. ಹಾಗೆ ಕೆಲವ್ರು ಅನ್ಕೋಬೋದು ಸುಳ್ಳಿರಬೇಕು, ಇದು ಪೇಯ್ಡ್ ಪ್ರಮೋಷನ್ ಇರಬೇಕು ಅಂತ. ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ, ಏನೂ ಅಲ್ಲ. ನನಗಾಗಿದ್ದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಇದರಿಂದ 4 ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಅನ್ನಿಸ್ತು, ಅವ್ರ ಸಮಸ್ಯೆನೂ ಕ್ಲಿಯರ್ ಆಗ್ಬೋದು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ.
ಹಾಗೆ ನಿಮಗೆ ಈ ಇನ್ಫಾರ್ಮೇಷನ್ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ, ತುಂಬ ಯೂಸ್ ಆಗುತ್ತೆ ಅಂತಲೂ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.